ನಮಸ್ಕಾರ ರೀಪ ಎಲ್ಲರಿಗೂ. ಮತ್ತೊಂದು ಫೈರ್ ಬ್ರ್ಯಾಂಡ್ ಹಾಟ್ news ಹೇಳಕ್ ಹೊಂಟನ ನೋಡ್ರಿ, ಹೈ ವೋಲ್ಟೇಜ್ news ಹೇಳಕ್ ಹೊಂಟನ. ಎಲ್ಲಿದ್ ಗೊತ್ತೈತೇನ್ರಿ? ಕಡಕ ರೊಟ್ಟಿ ಬಿಜಾಪುರದ ನೋಡ್ರಿಪ್ಪ. ಕಡಕ ರೊಟ್ಟಿ, ಕೆನಿ ಮೊಸರ, ಶೇಂಗಾ ಚಟ್ನಿ ಮತ್ತು ಹಸಿ ಖಾರ ಮಿಕ್ಸ್ ಮಾಡಿ ಬಿಜಾಪುರದವ್ರು ಏನು ರುಚಿ ಹೆಚ್ಚಾರ ಅದನ್ನು ಒಮ್ಮೆ ಸೌದ ನೋಡಿದ್ರೆ ಬಿಜಾಪುರ ಬಿಟ್ಟು ಹೊರಗೆ ಬರಬಾರ್ದು ಅನಿಸೈತ್ರಿ. ಅಂಥ ಬಿಜಾಪುರದಾಗ ಹೈ ವೋಲ್ಟೇಜ್ ಏನು ಹೇಳಕ್ ಹೊಂಟನ ಹೇಳ್ರಿ. ಅಲ್ಲಿ ಒಬ್ರು ಫೈರ್ ಬ್ರ್ಯಾಂಡ್ ಶಾಸಕರದಾರ್ರಿ, basangouda yatnal ಅಂತೇಳಿ. ಅವ್ರು ಯಾವಾಗಲೂ ಮಾತಾಡಕ್ಕೆದ್ರ ಬೆಂಕಿ ಮಾತಾರಿ. ಆದ್ರೆ ಅವ್ರೇನು ಭಾಳ ಲೀಡ್ಲೆ ಆರಿಸಿ ಬಂದಿಲ್ಲ ರೀ, ಬರೀ 5-6 ಸಾವಿರಲೆ ಅಷ್ಟೇ ಬಂದಾರ. ಅವ್ರ JDSದಾಗ ಇದ್ದಾಗ ಒಂದು ಸೋಂಗ ಹಾಕ್ತಾರೆ, ಮತ್ತು BJP ಬಂದಾಗ ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ ರೀ. ಅವ್ರ ಹಳೆ ಫೋಟೋ ನೋಡ್ರೇನು ಮೊದಲು ಈದ್ ಮಿಲಾದ, ರಮಜಾನ್ ಮತ್ತು ಬಕ್ರೀದ್ ಹಬ್ಬದಾಗ ಶರಬತ್ ಹಂಚಾರ್ರಿ, ನಮಾಜ್ ಹಾಕು ಟೋಪಿಗೆ ಹಾಕೊಂಡು. ಆದ್ರೆ ಮತ್ತು ಬಣ್ಣ ಬದಲಾಯಿಸ್ಕೊಂಡು ಈಗ ಹಿಂದುತ್ವದ ಶಾಲ ಹಾಕೊಂಡು ಹೇಳ್ತಾರೆ ಒಂದು ಮಾತ, ನನ್ನ ಆಫೀಸ್ಗೆ ಬುರ್ಕಾದವ್ರು ಮತ್ತು ಗಡ್ಡಾದವ್ರು ಬರಬಾರ್ದು. ಇದು ಎಂತಾದ್ರಿ basavaraj Patil yatnal ಅವ್ರು ಇದನ್ನ ಮಾತು ಯಾಕೆ ಹೇಳ್ತೀರಿ ನೀವು? ನೀವು ನಿಮ್ಮ ಮ್ಯಾಲೆ ಭಾಳ ನಂಬಿಕೆ ಐತಿ, ನಿಮ್ಮ ಮ್ಯಾಲೆ ಭಾಳ ಭರವಸೆ ಐತಿ, ನೀವೇನೋ ಒಂದು ಕ್ರಾಂತಿಕಾರಿ ಚಟುವಟಿಕೆ ಮಾಡ್ತೀರಿ. ಆದ್ರೆ ಪ್ರಮಾಣವಚನ ತೆಗೆದುಕೊಳ್ಳುವಾಗ ನಾ ಬರೇ ಹಿಂದುತ್ವದ ಮ್ಯಾಲೆ ಪ್ರಮಾಣವಚನ ತಗೋತಾನಂತೇಳಿ ಪ್ರಮಾಣವಚನ ತಗೋಬೇಕಾಗಿತ್ತು. ಗೊತ್ತಾಕಿತ್ತು ನಿಮಗೆ ಸದಸ್ಯತ್ವ ರದ್ದು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಕಿತ್ತ ಬಸವರಾಜ್ ಯತ್ನಾಳ್ ಅವರೇ. ಯಾಕಂದ್ರೆ ಇವತ್ತ ಪ್ರಮಾಣವಚನ ತೆಗೆದುಕೊಳ್ಳುವಾಗ ಸರ್ವ ಜಾತಿ ಧರ್ಮದವರ ರಕ್ಷಣೆ ಮಾಡುತ್ತೇನೆ, ಪ್ರತಿಯೊಂದು ಗಡಿ ರಕ್ಷಣೆ ಮಾಡುತ್ತೇನೆ, ದ್ವೇಷ ಮತ್ತು ತ್ವೇಷ ವಾತಾವರಣ ನಿರ್ಮಾಣ ಮಾಡುವುದಿಲ್ಲ, ಯಾರಿಗನ್ನು ಎತ್ತಿ ಕಟ್ಟಿ ಭಾಷಾ ಅಭಿಮಾನಕ್ಕೆ ಚ್ಯುತಿ ತರೋದಿಲ್ಲ ಅಂಥೇಳಿ ಸ್ಪೀಕರ್ ಮುಂದೆ ಯತ್ನಾಳ ಸಾಹೇಬ್ರ ಪ್ರಮಾಣವಚನ ಮಾಡಿರ್ತೀರಿ. ಆ ಥರದ ಕಾಪಿ ಐತೇನ್ರಿ? ನಮ್ಮ ಕಡೆ ಐತ್ರಿ ಕಾಪಿ. ಪ್ರತಿಯೊಂದು ಶಾಸಕರು ಏನು ಪ್ರಮಾಣವಚನ ತಗೋತಾರ, ರಾಜಭವನದಾಗ ಮಂತ್ರಿಗಳು ಏನು ಪ್ರಮಾಣವಚನ ತಗೋತಾರ, ಆ ಥರದ ಸಾರಾಂಶ ಓದ್ರಿ. ಆವಾಗ ಪ್ರಮಾಣವಚನ ಸಂವಿಧಾನದ ಪ್ರಕಾರ ಆಗಿರ್ತೈತಿ. ಏನು ನೀವೇನು ಬೇರೆ ಸಂವಿಧಾನ ಪ್ರಕಾರ ಇಲ್ಲಿ ಬಂದು ಹೊರಗೆ ಹೇಳಾಕತ್ತಾರೇನು? ಅದು ಏನು ಸಾಧ್ಯ ಇಲ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಮಹಾಮಾನವತಾವಾದಿ, ಭಾರತದ ರತ್ನ, ಭಾರತದ ದೇವ್ರಂತ ತಿಳ್ಕೊಂಡಾರ ಜನ ಕೆಲವ್ರ. ಅಂಥ ಮಹಾನುಭಾವರು ಕೊಟ್ಟಂಥ ಸಂವಿಧಾನದ ವಿರುದ್ಧ ನೀವು ಕೆಲಸ ಮಾಡ್ತೀರಿ ಅಂದ್ರೆ ಇನ್ನು ಮುಂದೆ ನೀವು 2023ಕ್ಕೆ ನಿಮ್ಮ ಸೋಲ ಕಟ್ಟಿಟ್ಟು ಬುತ್ತೀರಿ. ಯಾಕೆ ಗೊತ್ತೈತೇನ್ರಿ? ನೀವು ಒಬ್ಬರ ಜಾತಿ ಧರ್ಮದ ಬಗ್ಗೆ ಮತಗಳ ತೆಗೆದುಕೊಳ್ಳೋ ಸಲುವಾಗಿ ಒಬ್ಬರ ಸಲುವಾಗಿನ ನೀವು ಓಟ್ ಕೇಳಕ್ಕೆ ಹೋದ್ರೆ ಆಗೋದಿಲ್ಲ. ಅದರ ಸಲುವಾಗಿ ಅಲ್ಲಿ ಒಬ್ಬರು ತಯಾರಾಗಿ ಕೂತಾರ್ರಿ, ಅಬ್ದುಲ್ ಮುಷರೀಫ್ ಅಂತೇಳಿ ವ್ಯಕ್ತಿ. ನೋಡ್ರಿ ಆ ವ್ಯಕ್ತಿ ಕಾರ್ಯಚಟುವಟಿಕೆ, ಕರೋನಾದಾಗೂ ಕಾರ್ಯಚಟುವಟಿಕೆ ನೋಡ್ರಿ. ಅವರ ಎಷ್ಟು ಹಿಂದೂ ಧರ್ಮದವ್ರ ಜೊತೆನೂ ಎಷ್ಟು ಬಾಳ್ವೆ, ಸಹಬಾಳ್ವೆ, ಆಧ್ಯಾತ್ಮಿಕದಿಂದ, ಸಧರ್ಮದಿಂದ, ಸಹೃದಯದಿಂದ, ಹೃದಯವಂತಿಕೆದಿಂದ ಎಷ್ಟು ಚಂದ ಅವರ ಮುಷರೀಫ ಅಲ್ಲಿ ಕೂಡಿ ಜನರ ಜೊತೆ ಸಂಪರ್ಕ ಮಾಡ್ಕೊಂಡಾರ. ಈಗ ಅವರು ಶೆಡ್ ಹೊಡೆದ ನಿಂತಾರ. ಜನನೂ ಮಾತ್ರ ಮುಷರೀಫನ MLA ಮಾಡೋದನ್ನ ಒಂದ್ಸಲ ಸೋಲ್ಸಿದೆವು, ಏನು ಮಾತ್ರ ನಾವು ಸೋಲ್ಸೋದಿಲ್ಲ. ಹಂಗಾದ್ರೆ ಯತ್ನಾಳ್ ಅವರು ನೀವು ಏನೇನು ಸೋಂಗ ಹಾಕಿರ್ಲ, ಟೋಪಿಗೆ ಹಾಕೊಂಡ ಶರಬತ್ ಹಂಚಿದ್ದ, JDSದಾಗಿದ್ದಾಗ ಹೆಂಗೆ ಕುಣದ್ರಿ, ಈಗ BJPಯಾಗ ಬಂದಾಗ ಹೆಂಗೆ ಕುಣದ್ರಿ? ಯಡಿಯೂರಪ್ಪನ ಮನೆಗೆ ಕಳ್ಸುತಕ ವಿರಾಮ ಸಹಿತ ತಗೋಲಿಲ್ರಿ ನೀವು. ಯಡಿಯೂರಪ್ಪನ ಬೆನ್ನ ಹತ್ತಿರ್ಕಿಲ್ಲ ಅಂದ್ರೆ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಅಂತೇಳಿ ನಿಮ್ಮನ್ನು ಘೋಷಣೆ ಮಾಡೋರಿದ್ರು. ಆದ್ರೆ ಆ ಗುಪ್ತ ಚಟುವಟಿಕೆ ಸಹಿತ ನಿಮಗೆ ಬಂದು ತಲುಪಲಿಲ್ಲ. ಆ ಗುಪ್ತ ವರದಿಗಳು ಸಹಿತ ನಿಮಗೆ ತಪ್ಪು ನಿರ್ಧಾರಗಳಿಗೆ ಕೊಡಕ್ಕೆ ಹೋದವು. ಅದರ ಸಲುವಾಗಿ ನೀವು ಸ್ಥಾನ ವಂಚಿತ ಆದ್ರಿ, ಕೇಂದ್ರದಾಗ ಮಂತ್ರಿ ಆದ್ರಿ, ರಾಜ್ಯದ ಮುಖ್ಯಮಂತ್ರಿ ಆಗ್ತಿದ್ರಿ. ಆದ್ರೆ ಈ ಸಾರಿ 2023ಕ್ಕೆ ಅಲ್ಲಿ ಬದಲಾವಣೆ ಬಯಸಾಕತ್ತಾರ ಜನ. ಬದಲಾವಣೆ ಬಯಸಿದ ತಕ್ಷಣ 2023ಕ್ಕೆ ಶಾಸಕ ಯಾರಾಗ್ತಾರ್ರಿ? ಬಿಜಾಪುರದ ಜನತೆ, ಪ್ರಬುದ್ಧ ಜನತೆ, ಬಸವಣ್ಣ ನಾಡಿನ ಜನತೆ, ನೀತಿ ಸಿದ್ಧಾಂತ ಇದ್ದಂಥ ಜನತೆ, ಭಾಳ ಸಹೃದಯವಂತ ಜನತೆ, ಭಾವೈಕ್ಯತೆ ಸಂದೇಶ ಸಾರಿದಂಥ ಬಸವಣ್ಣ ನಾಡಿನ ಜನತೆ ಬಿಜಾಪುರದವರು. ನೀವು ಯಾವ ಅಭ್ಯರ್ಥಿಯನ್ನಲ್ಲಿ 2023ಕ್ಕೆ ಆರಿಸಿ ತರ್ತೀನಿ ಅಂತ ಹೇಳಿದ್ರೆ ಅದನ್ನು ನೀವು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮುಷರೀಫ್ ಮಾಡುತ್ತಿರುವ ಕಾರ್ಯ ಸಾಧನೆ, ಸಾಮಾಜಿಕ ಚಟುವಟಿಕೆ ಕೆಲವು ಫೋಟೋಗಳು ಹಾಕ್ತಾನ, ಅದರ ಜೊತೆ ಈ ಯತ್ನಾಳ ಸಾಹೇಬ್ರದ್ದು ಕೆಲವು ಫೋಟೋಗಳು ಹಾಕಾಕತ್ತಾನ. ಅದನ್ನು ನೋಡಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. No.1 channel, ಇಡೀ ಉತ್ತರ karnataka ದ ಪ್ರತಿ ಮನೆ ಮನೆಗೆ ಮಾತಾಗಿರುವ No.1 ಚಾನಲ್ಗೆ ಪ್ರೋತ್ಸಾಹಿಸ್ರಿ. ಮತ್ತು ನಮಗೆ ಹುರುಪು ಬರ್ತೈತಿ ಮತ್ತು ಸುದ್ದಿ ಹೇಳಾಕ. ನಮಸ್ಕಾರ ರೀ ಎಲ್ಲರಿಗೂ.
ಹರಿ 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 ಮುಗಿಲೆತ್ತರ ಹರಿ ಶಿವನತ್ತಿರ ಮೆರೆಯುವ ನಂದಿ ನಂದಿ. ಢಮ ಢಮರುಗ ಬೆಚ್ಚಿಸುವ ಜಗ ಮೆಚ್ಚಿಸುವ ಪರಶಿವ ನಂದಿ ನಂದಿ. ನಡೆದಾರೆ ತೇರು ವೈಭವ ಜೋರು, ತಡೆಯೋರು ಯಾರು ಆರ್ಭಟ ನೋಡು. ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ, ಸೇನೆಯ ನಿಲ್ಲಿಸೋ ಧೈರ್ಯದ ರಭಸ, ಲಾಲಿಗೆ ಸೋಲುವ ಮಗುವ ಮನಸ. ಢಮ ಢಮರುಗ ಬೆಚ್ಚಿಸುವ ಜಗ ಮೆಚ್ಚಿಸುವ ಪರಶಿವ ನಂದಿ ನಂದಿ.
ಎಂಟೆದೆ ಬಂಟ ಇವನೇನೆ, ತೋಳಿಗೆ ತೋಳು ಕೊಡುತ್ತಾನೆ, ಇವನೆಂದರೆ ಶಿವನಿಗೂ ಇಷ್ಟಾನೆ. ಕಲ್ಲನು ಕರಗಿಸೋ ಭೂಪಾನೆ.